ಸರ್ವರೂ ಒಗ್ಗೂಡಿಕೊಂಡು ಸೇವೆ ಸಲ್ಲಿಸಿದಾಗ ಮಾತ್ರ ನಮ್ಮ ಕೆಲಸಗಳು ಕಾರ್ಯರೂಪವಾಗಲು ಸಾಧ್ಯ. ಎಸ್.ಜಿ. ಉಮ್ರಾಣಿ. ನಗರದ ಮಲ್ಲನ್ನಾರಾಯಣ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ನಿಯಮಿತ ಬೆಂಗಳೂರು ಸಂಘದ ಕಾರ್ಯಕಾರಿ ಸಮಿತಿ ಸಭೆ ಮತ್ತು ನಿವೃತ್ತ ಅಧಿಕಾರಿ ಹಾಗೂ ನೌಕರರ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿತ್ತು. ಸುಮಾರು ತೊಂಬತ್ತರಿಂದ ನೂರು ಜನ ನಿವೃತ್ತ ಅಧಿಕಾರಿಗಳು ಮತ್ತು ನೌಕರರು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಸರ್ವರು ಈ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು. ಸಮಾವೇಶದ ಸಭಾಧ್ಯಕ್ಷರಾದ ಎಸ್.ಜಿ. ಉಮ್ರಾಣಿ, ಸಂಘದ ಅಧ್ಯಕ್ಷರಾದ ಎಂ ಕೆ ರಮೇಶ್, ಕಾರ್ಯದರ್ಶಿಗಳಾದ ಎಂಆರ್ ವೆಂಕಟಾಚಲಂ, ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ ಹಾಗೂ ಸರ್ವ ಗಣ್ಯರು ಸೇರಿ ಸಂಘದ ಸಂಸ್ಥಾಪಕರ ಭಾವಚಿತ್ರಗಳಿಗೆ ಹೂಮಾಲೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಿರ್ಜಾಪುರ್ ಪಾಟೀಲ್ ರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರೆ, ಕೆಲವು ಹಿರಿಯ ನಿವೃತ್ತ ಅಧಿಕಾರಿಗಳು ಮತ್ತು ನೌಕರರು ತಮ್ಮ ಅನಿಸಿಕೆಗಳನ್ನು ಪ್ರಸ್ತಾಪಿಸಿದರು. ನಂತರ ಸಭಾಧ್ಯಕ್ಷರಾದ ಎಸ್ ಜಿ ಉಮ್ರಾಣಿಯವರು ಮಾತನಾಡಿ, ನಮ್ಮ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ್ ರವರು ರಾಯಚೂರು ನಗರದಲ್ಲಿ ಇಷ್ಟೊಂದು ಅಚ್ಚುಕಟ್ಟಾದ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದು ನಮಗೆ ತುಂಬಾ ಖುಷಿ ತಂದಿದೆ. ಅವರೊಂದಿಗೆ ಕೈಜೋಡಿಸಿದ ಸರ್ವರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ಹೇಳಿದರು.
ಆ ರೀತಿ ಮಾಡಿದ್ರೆ ಒಂದು ಸೊಲ್ಯೂಷನ್ ಸಿಗ್ಬೋದು ಅಂತ ನನಗೆ ಅನಿಸ್ತೈತಿ. ಬರೀ ನಾವು ಪ್ರತಿ ಮೀಟಿಂಗ್ನಾಗ ಬರ್ತಾವೆ, ಇದು ಓದ್ತಾರ, ನಾವು ಕೇಳ್ತಾವ, ನೀವು ಕ್ವಶನ್ ಮಾಡ್ತೀರಿ, ಮತ್ತೆ ಮುಂದಿನ ಮೀಟಿಂಗ್ನಾಗ ಅದು ರಿಪೀಟ್ ಆಗೋದು ಬೇಡ. ಈಗ ಅವರಂತೆ ಅಗದಿ ಕಾನೂನು ಬಾಹಿರ, ಕಾನೂನು ಬದ್ಧವಾಗಿ ಮಾಡ್ತಾ ಇದ್ದಾರೆ. ಇನ್ನು ಅಲ್ಲಿ ಏನಾಗಿದೆ, ಸ್ಟಾಫದ ಕೊರತೆ ಇದೆ. ಆಮೇಲೆ ಮ್ಯಾನೇಜ್ಮೆಂಟ್ ಅವ್ರು ಮಾಡೋದ್ರೆ ನಾವ್ಯಾಕೆ ಮಾಡ್ಬೇಕು ರೀ, ಇರೋದು ನೀವು ನಿಮ್ಮ ಕೆಲಸ ಅನ್ನೋ ಭಾವನೆ ಇದೆ. ಇದನ್ನ ನಿವಾರಣೆ ಮಾಡ್ಬೇಕಂದ್ರೆ ನಿಮ್ಮಿಂದ ನೀವು ಒಬ್ಬೊಬ್ಬರು ಡಿಸ್ಟ್ರಿಕ್ಟಿಂದ ಒಬ್ರು ಒಬ್ಬೊಬ್ರು ಬಂದು ಒಂದು ದಿವಸ ನಿರ್ಧಾರ ಮಾಡಿ ಬಂದು ಕೂತು ಅಲ್ಲಿ ಏನೇನು ಲೋಪದೋಷಗಳು ಅದಾವ, ಯಾವ್ಯಾವ ಹುಡುಕ್ಯಾಡೋದು ಅದಾವ. ಬೆಂಗಳೂರು ಬಿಟ್ಟು ರಾಯಚೂರಲ್ಲಿ ಈ ಸಭೆಯನ್ನು ನಡೆಸಿಕೊಟ್ಟಂತ ಚಂದ್ರಶೇಖರು, ಶಿವಪ್ಪ ಅವ್ರ ಸಿಬ್ಬಂದಿ, ಇವನ್ನ ಇದ್ದಾಗ ನಾನು ಕೆಲವು ನೌಕರರು ಇನ್ನೂ ರಿಟೈರ್ಡ್ ಆಗಿಲ್ಲ. ಫಾರ್ ಎಕ್ಸಾಂಪಲ್ ಶಂಕರ್. ಅಂದ್ರೆ ಆ ರೀತಿ ಒಂದು ಫ್ಯಾಮಿಲಿ ಯುನಿಟಿ ಮತ್ತು ನಿಗಮದ ಹಿತದೃಷ್ಟಿಯಿಂದ ಕೆಲಸ ಮಾಡುವಂತ ಮನೋಭಾವನೆ ಇದ್ದ ಇಲ್ಲಿ ಇಲ್ಲಿಂದಲೇ ಕಲಿಬೇಕು ನಾವು ಆಕ್ಚುಲಿ.
ಈ ಸಂದರ್ಭದಲ್ಲಿ N R Basavaraju, L T Srinivasa Reddy, B A Shivappa, K N Narasimhamurthy ಮತ್ತು ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ನಿವೃತ್ತ ಅಧಿಕಾರಿಗಳು ಮತ್ತು ನೌಕರರ ಸಂಘದ ಸರ್ವ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.